ಹಿಂದುಳಿದ ಹಾಡಿಗಳಲ್ಲಿ ವಸತಿ ರಹಿತರಿಗೆ ವಸತಿ, ಶೌಚಾಲಯ, ಶಾಲೆ ಹಾಗೂ ಅಂಗನವಾಡಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಒದಗಿಸಲು ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಗಂಗಾಧರ್ ತಿಳಿಸಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ಆದಿಕರ್ಮ ಜೋಗಿ ಅಭಿಯಾನ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಇಒ ಹೊಂಗಯ್ಯ, ಸಿಡಿಪಿಒ ಹರೀಶ್, ರಾಜೇಂದ್ರ ಸೇರಿದಂತೆ ವಿವಿಧ ಪಂಚಾಯಿತಿಯ ಪಿಡಿಒಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಆವದಲ್ಲಿ ಆಯ್ಕೆಯಾಗಿರುವ 10, 11 ಗ್ರಾಮ ಪಂಚಾಯಿತಿಯ 14 ಗ್ರಾಮ ಬಾರ್ ಹಾಡಿಗಳಲ್ಲಿ ನಡೆಯುವಂಥ ಕಾರ್ಯಕ್ರಮ. ಈ 14 ಹಾಡಿಗಳಲ್ಲಿ ಏನಿದೆ, ಯಾವ ಯೋಜನೆಯ ಗ್ಯಾಪ್ ಬಾಕಿ ಇದೆ, ಇಲ್ಲಿ 7 ಇಲಾಖೆಯ ಕಾರ್ಯಕ್ರಮಗಳು ನಡೀತದೆ ಸರ್. ಇಲ್ಲಿ ಆರೋಗ್ಯ ಇಲಾಖೆ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಅರಣ್ಯ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ. ಸೊ ಈ ಇಲಾಖೆಗಳಲ್ಲಿ ಸಮುದಾಯ ಸಹಯೋಗದೊಳಗೆ ಆ ಒಂದು ಹಾಡಿಗಳಲ್ಲಿ ಏನೇನು ಅಭಿವೃದ್ಧಿಗಳಾಗಬೇಕು, ಏನಾಗಿದೆ ಮತ್ತು ಇನ್ನೇನು ಬಾಕಿ ಇದೆ ಅನ್ನೋದ್ರ ಬಗ್ಗೆ ಇದೊಂದು ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗಾಗಲೇ ಇಲ್ಲಿ ತರಬೇತಿ ನೀಡುವಂಥ 7 ಜನರಿಗೆ ಜಿಲ್ಲಾ ಮಟ್ಟದಲ್ಲಿ 3 ದಿನಗಳ ತರಬೇತಿ ಕಾರ್ಯಕ್ರಮ ಆಗಿದೆ. ಸೊ ಆ 7 ಜನ ಮಾಸ್ಟರ್ ಟ್ರೈನರ್ಸ್ಗಳು ಈ 14 ಹಾಡಿಗಳಿಗೆ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರು, ಆರೋಗ್ಯ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಗ್ರಾಮೀಣ ಕುಡಿಯುವ ನೀರು ಇಲಾಖೆಯವರು ಮತ್ತು ನಮ್ಮ ಪಂಚಾಯಿತಿಯವರ ಅಭಿವೃದ್ಧಿ ಅಧಿಕಾರಿಗಳು, ಇವರೆಲ್ಲರಿಗೂ ಕೂಡ ಒಂದು ದಿನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಯಾವ ಹಾಡಿನ ಆಯ್ಕೆ ಮಾಡಲಾಗಿದೆ ತಮಗೆ ನಾನು ಹೇಳ್ತೀನಿ ಸರ್. ಬಿಳಿಗೆರೆ ಗ್ರಾಮ ಪಂಚಾಯಿತಿಯ ಮಂಚಬಾಯನಹಳ್ಳಿ, ಗಾವಡಗೆರೆ,
ಇಲ್ಲಿದೆಯಾ ಪಟ್ಟೆಯಲ್ಲಿ? ಇಲ್ಲಿದೆಯಾ?
ಇಲ್ಲಿದೆಯಾ?
ಪಟ್ಟಿ ನಾನು ಸಪ್ರೇಟ್ ಇದೆ, ಕೊಡ್ತೀನಿ ಸರ್.
ಇಲ್ಲಿ ಇಲ್ಲ ಅಲ್ಲ?
ಅದು ಪಟ್ಟಿ ಕೊಡ್ತೀನಿ ಅದನ್ನು.
ಬಿಳಿಗೆರೆ ಪಂಚಾಯತಿಲಿ ಯಾವ ವಾರ್ಡ್ ಇದೆ ಸರ್? ಅಲ್ಲಿ ಯಾವ ವಾರ್ಡ್ ಇದೆ?
ಹಾಡಿ ಅಲ್ಲ, ಅಲ್ಲಿ 50%ಕ್ಕಿಂತ ಜಾಸ್ತಿ ಪರಿಶಿಷ್ಟ ವರ್ಗವರು ಇರುವಂಥ ಗ್ರಾಮ ಪ್ಲಸ್ ಹಾಡಿಗಳು. ಅಲ್ಲಿ ಇತರೆ ನಾಯಕ ಜನಾಂಗರು ಕೂಡ 50 ಜನಕ್ಕಿಂತ ಪರ್ಸೆಂಟ್ ಜಾಸ್ತಿ ಇದ್ದಾರೆ, ಅದು ಸೇರುತ್ತೆ ಸರ್.
ಅವ್ರಿಗೂ ಸೇರುತ್ತಾ
ಅದು ಓನ್ಲಿ ಪರಿಶಿಷ್ಟ
SC ST ಇಬ್ಬರು ಇರಬೇಕಾ?
ST.
ವರ್ಗಗಳು, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಮಾತ್ರ ಸರ್ ಇದು.
ST.
ಸೊ ಆ ಹಾಡಿಗಳಲ್ಲಿ ವಸತಿ ರಹಿತರು, ನಿವೇಶನ ರಹಿತರು 2011ನೇ ಸೆನ್ಸಸ್ ಪ್ರಕಾರ ಏನು 50%ಕ್ಕಿಂತ ಹೆಚ್ಚು ಪರಿಶಿಷ್ಟ ವರ್ಗಗಳಿದ್ದರು ಆ ವಿಲೇಜನ್ನು ಆಯ್ಕೆ ಮಾಡಿರೋದು. ಅಲ್ಲಿ ವಸತಿ ರಹಿತರು, ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ, ಶೌಚಾಲಯದ್ದು, ಶಾಲೆ ಇಲ್ಲಾಂದರೆ ಶಾಲೆಯನ್ನು ಪ್ರಾರಂಭ ಮಾಡಿಸೋದು, ಅಂಗನವಾಡಿ ಇಲ್ಲಾಂದರೆ ಅಂಗನವಾಡಿ, ಅಥವಾ ಫಾರೆಸ್ಟ್ ಬೇಸ್ಡ್ ವಿಲೇಜ್ಗಳೇನಿದೆಯೋ ಅಲ್ಲಿ ಅರಣ್ಯ ಹಕ್ಕನ್ನು ಅವರಿಗೆ ಕೊಡುವಂಥ ಇದು, ಮತ್ತು ಅಡುಗೆ ಅನಿಲ ಯಾರಿಗೆ ಇಲ್ವೋ ಅವರಿಗೆ ಉಜ್ವಲ ಸ್ಕೀಮ್ನಲ್ಲಿ ಅಡುಗೆ ಅನಿಲ ಕೊಡಿಸುವಂಥದ್ದು. ಇದರ ಜೊತೆಗೆ ಬೇರೆ ಏನೇ ಆದರೂ ಸಮಸ್ಯೆಗಳಿದ್ದರೆ ಅದನ್ನು ಆ ಹಾಡಿಯಲ್ಲಿ ಗ್ರಾಮ ಸಭೆ ನಡೆಸಿ ಆ ಗ್ರಾಮ ಸಭಾ ಮುಖಂಡರುಗಳು, NGO ಸದಸ್ಯರುಗಳು ಅಥವಾ ಇನ್ನು ಯಾರು ಸಮುದಾಯದವರು ಅವರೆಲ್ಲರೂ ಸೇರಿಸ್ಕೊಂಡಂಗೆ ಸಭೆ ನಡೆಸಿ ಅಲ್ಲಿ ವಿಸ್ತೃತವಾಗಿ ಚರ್ಚಿಸಿ ಅದಕ್ಕೆ ಒಂದು ಆಕ್ಷನ್ ಪ್ಲಾನ್ನ ಮಾಡಿ ಆ ಆಕ್ಷನ್ ಪ್ಲಾನ್ನ ಮುಂದಿನ ಅಕ್ಟೋಬರ್ 2ನೇ ತಾರೀಕಿನ ಗಾಂಧಿ ಜಯಂತಿ ಈ ಗ್ರಾಮ ಪಂಚಾಯತಿಗಳಲ್ಲಿ ವಿಶೇಷ ಗ್ರಾಮ ಸಭೆನ ನಡೆಸಿ ಅದನ್ನು ಅನುಮೋದನೆ ಮಾಡಿ ನಮ್ಮ ತಾಲೂಕಿಗೆ ಕಳಿಸ್ಕೊಡ್ತಾರೆ. ಸೊ ನಾವು ಇಲ್ಲಿಂದ ಅದನ್ನು ಜಿಲ್ಲಾ ಮಟ್ಟಕ್ಕೆ ಕಳಿಸ್ಕೊಡ್ತೀವಿ. ಸೊ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ತರಬೇತಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ ಸರ್. ಇಷ್ಟು ಉದ್ದೇಶ.